ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೆಕ್ಸ್ಟ್ ಜೆನ್ ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ಹದಿನಾಲ್ಕರಿಂದ ಇಪ್ಪತ್ತೆರಡನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ ಹನ್ನೆರಡು ರಾಶಿಗೆ ಏ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು kanya ರಾಶಿಗೆ ಎಂಟ್ರಾಗ್ತಿದ್ದಾನೆ. kanya ರಾಶಿಯಿಂದ tula ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ simha ರಾಶಿಯಿಂದ kanya ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಶುಕ್ರ ಕೂಡ ಕಟಕ ರಾಶಿಯಿಂದ simha ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ ಹನ್ನೆರಡು ರಾಶಿಗಳನ್ನು ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಈ ಕೆಲವೊಂದು ಗ್ರಹಗಳ ಬದಲಾವಣೆಯಿಂದ ಕೆಲವೊಂದು ಶುಭ ಫಲಗಳು, ಕೆಲವೊಂದು ಅಶುಭ ಫಲಗಳು ಆಗ್ತಾ ಹೋಗ್ತಿದ್ದಾವೆ. ಅದರಲ್ಲಿ ನೋಡಿ, ಮೇಷರಾಶಿಯಲ್ಲಿ ಯಾಕಂದರೆ ರಾಶಿಯಾಧಿಪತಿ ಕುಜ ರಾಶಿಯಾಧಿಪತಿ ಕುಜ ರಾಶಿಯಿಂದ ಏಳನೇ ಮನೆಗೆ ಬಂದಿರೋದ್ರಿಂದ ಈ ಒಂದು ವಾರದಲ್ಲಿ ಅಂದರೆ ಈ ಈ ವಾರದಲ್ಲಿ ಏಳನೇ ಮನೆಯಲ್ಲಿ ಕುಜ ಇರೋದ್ರಿಂದ ಎಲ್ಲೋ ಒಂದು ಕಡೆ ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯ ಒಂದು ಇದು ಕಮ್ಮಿ ಆಗ್ತಾ ಹೋಗುತ್ತೆ. ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ದಾಂಪತ್ಯ ಜೀವನದಲ್ಲಿ ಬಿರುಕುಂಟಾಗುತ್ತೆ. ಅದೇ ರೀತಿ ಒಂದು ಒಂದು ಪ್ರೇಮಿಗಳಿಗಿರ್ಬೋದು ಅಥವಾ ಅವರು ಮದುವೆ ಆಗೋರು ಇರ್ಬೋದು, ಅವರಿಂದ ಎಲ್ಲೋ ಒಂದು ಕಡೆ ಬಿರುಕುಂಟಾಗುತ್ತೆ ಅಂತ ಹೇಳುತ್ತೆ. ಜೊತೆಯಲ್ಲಿ ನೋಡಿ, ಮೂರರಲ್ಲಿ ಗುರು, ಯಾಕಂದರೆ ಮೇಷರಾಶಿಯ ಮೂರನೇ ಮನೆ ಗುರು ಇರೋದ್ರಿಂದ ನಿಮ್ಮ ಒಂದು ಮಿತ್ರ ವರ್ಗದವರು ಯಾರಾದರೂ ಹೊಸ ಫ್ರೆಂಡ್ಸ್ ಆಗ್ಬೋದು, ಅಥವಾ ಆ ಫ್ರೆಂಡ್ಸಿಂದ ಏನಾದರೂ ನಿಮಗೆ ಅನುಕೂಲ ಆಗಿರ್ಬೋದು. ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ಅವರ ಒಂದು ಸಹಾಯ ಕೂಡ ತುಂಬ ಹೆಚ್ಚಾಗಿರುತ್ತೆ. ಜೊತೆಗೆ ನಿಮ್ಮ ಹೊಸ ವ್ಯಕ್ತಿ ಪರಿಚಯ ಕೂಡ ಆಗುತ್ತೆ. ಹೊಸ ಫ್ರೆಂಡ್ಸು ಅಥವಾ ನಿಮ್ಮ ಹಳೆ ಫ್ರೆಂಡ್ಸ್ನ ಮೀಟ್ ಮಾಡೋದಾಗಿರ್ಬೋದು. ಈ ರೀತಿ ಒಂದು ಪರಿಚಯದ ಒಂದು ವಾರ ಇದಾಗಿರ್ತದೆ. ಜೊತೆಗೆ ಹನ್ನೆರಡರ ಶನಿ ಹನ್ನೆರಡರ ಶನಿ ಏನಾಗುತ್ತೆ ಅನ್ ಏನಾಗುತ್ತಪ್ಪ ಅಂದರೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ನಿಮಗೆ ತಡೆಯನ್ನು ಉಂಟು ಮಾಡ್ತಿರ್ತಾನೆ. ಹನ್ನೆರಡರ ಶನಿ ಸ್ವಲ್ಪ ಕೆಲಸವನ್ನು ನಿಧಾನ ನಿಧಾನವಾಗಿ ಮಾಡ್ಕೊಳ್ಳೋದು, ಎಲ್ಲ ಕೆಲಸದಲ್ಲೂ ಅಡೆತಡೆ ಆಗೋದು. ಹಾಗೆ ರಾಶಿಯಾಧಿಪತಿ ಕುಜ ಎಂಟರಲ್ಲಿ ರಾಶಿಯಾಧಿಪತಿ ಕುಜ ದಿಢೀರು ನಿಮ್ಮ ಏಳನೇ ಮನೆಯಲ್ಲಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ದಾಂಪತ್ಯ ಬಿರುಕು. ಜೊತೆಗೆ ನೋಡಿ, ನಿಮ್ಮ ಮೂರನೇ ಮನೆ ಎರಡನೇ ಮನೆ ಅಧಿಪತಿ ಶುಕ್ರ ಶುಕ್ರ ನಿಮಗೆ ನಿಮ್ಮ ರಾಶಿಯಿಂದ ಐದನೇ ರಾಶಿ ಅಂದರೆ simha ರಾಶಿಯಲ್ಲಿ ಶುಕ್ರ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಕೋರ್ಟು ಕೇಸು ಅಂತ ಒಂದು, ಯಾಕಂದರೆ ಸೂರ್ಯನ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಕೋರ್ಟು ಕೇಸು ಅಂತ ಒಂದು ಪ್ರಾಬ್ಲಮ್ಮು ಅತಿ ಹೆಚ್ಚು ಆಗ್ತಾ ಹೋಗ್ತದೆ. ಕೋರ್ಟು ಕೇಸು ಯಾವುದಾದ್ರೂ ಹಳೆ ಕೇಸಿದ್ರೆ ಉಟ್ಕೊಳ್ಳೋ ಅಂಥದ್ದು, ಅಥವಾ ಅದರ ಬಗ್ಗೆ ಕೆಲವೊಂದು ಗೌರ್ಮೆಂಟ್ ಜಾಬ್ ಅಂತ ಬಂದಾಗ ಗೌರ್ಮೆಂಟ್ ಜಾಬಲ್ಲಾಗಿರ್ಬೋದು ಅಥವಾ ಗೌರ್ಮೆಂಟ್ ಸೆಕ್ಟರಲ್ಲಾಗಿರ್ಬೋದು ಎಲ್ಲೋ ಒಂದು ಕಡೆ ಒಂದು ತೊಡಕು ತೊಂದರೆಗಳು ಉಂಟಾಗ್ತಾ ಹೋಗ್ತದೆ. ಜೊತೆಗೆ ಮೂರನೇ ಮನೆ ಅಧಿಪತಿ ಬುಧ, ಮೂರನೇ ಅಧಿಪತಿ ಬುಧ ಸೂರ್ಯನ ಜೊತೆ ಸೇರಿ ನಿಮ್ಮ ಕ kanya ರಾಶಿಯಲ್ಲಿ ಬಂದಿರೋದ್ರಿಂದ kanya ರಾಶಿಯಲ್ಲಿ ಬಂದಿರೋದ್ರಿಂದ ನೇರ ಶನಿ ದೃಷ್ಟಿ ಸೂರ್ಯನ ಒಂದು ರಾಶಿಯ ಮೇಲೆ, kanya ರಾಶಿ ಮೇಲೆ, meena ರಾಶಿಯಿಂದ ಸಪ್ತಮ ದೃಷ್ಟಿ kanya ರಾಶಿ ಮೇಲೆ ಬೀಳೋದ್ರಿಂದ ಎಲ್ಲ ಒಂದು ಕಡೆ ಸೂರ್ಯ ಬುಧ ಒಟ್ಟಿಗೆ ಇರೋದ್ರಿಂದ ತುಂಬ ಗೌರ್ಮೆಂಟಿಂದ ನಿಮಗೆ ಗೌರ್ಮೆಂಟ್ ಆಗಿರ್ಬೋದು, ಕಾನೂನು ರೀತಿ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಹಿರಿಯರಿಗೆ ಒಂದು ದೇಹದ ಆಲಸ್ಯ ಆಗಿರ್ಬೋದು, ಅಥವಾ ಅವರ ಒಂದು ಅನಾರೋಗ್ಯದ ವಿಚಾರವನ್ನಾದರೂ ಕೇಳ್ತೀರಾ. ಹಾಗೆ ಕಾನೂನು ತೊಂದರೆಗಳನ್ನ ತುಂಬ ಎದುರಿಸ್ಬೇಕಾಗುತ್ತೆ. ಮೇಷರಾಶಿಯವರು ಅತಿ ಹೆಚ್ಚು ತೊಂದರೆಗೊಳಗ ಒಳಗಡೆ ಒಳಗಡೆ ಪಡ್ತೀರಾ ಅಂತ ಹೇಳುತ್ತೆ. ಜೊತೆಗೆ ನೋಡಿ, ನಿಮ್ಮ ಐದನೇ ಮನೆ ಅಂದರೆ ಪಂಚಮದಲ್ಲಿ ಶುಕ್ರ ಮತ್ತು ಕೇತು ಇರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಮಕ್ಕಳು ಎಲ್ಲಾದರೂ ಹೊರಗಡೆ, ನಿಮ್ಮ ಮಕ್ಕಳು ಎಲ್ಲಾದರೂ ಹೊರದೇಶದಲ್ಲಿ ಕೆಲಸ ಮಾಡ್ತಿದ್ರು ಅಥವಾ ಕೆಲಸಕ್ಕಾಗಿ ಓಡಾಡ್ತಿದ್ರೆ ಅವರಿಗೆ ಒಂದು ಯೋಗ ಒಂದು ಯೋಗ ಅಂತ ಅನ್ನೋದು ಒಂದು ಬರುತ್ತೆ. ಯಾಕಂದರೆ ಆ ಒಂದು ಕೆಲಸದ ವಿಚಾರ ಆಗಿರ್ಬೋದು ಅಥವಾ ಅವರ ಒಂದು ಎಜುಕೇಷನ್ ಆಗಿರ್ಬೋದು, ಇದರಲ್ಲಿ ಕೇತು ಜೊತೆಯಲ್ಲಿ ಇರೋದ್ರಿಂದ, ಶುಕ್ರನ ಜೊತೆ ಕೇತು ಇರೋದ್ರಿಂದ ಎಲ್ಲ ಒಂದು ಸ್ವಲ್ಪ ಮಕ್ಕಳ ಆರೋಗ್ಯ ಸಮಸ್ಯೆಯನ್ನು ನೋಡ್ಕೊಳ್ಬೇಕಾಗುತ್ತೆ. ಅದು ಬಿಟ್ಟರೆ ಅವರ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಅವರ ಒಂದು ಏನು ಅವರ ಕೆಲಸ ಕಾರ್ಯ ಆಗಿರ್ಬೋದು, ಅವೆಲ್ಲವೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತು ನೋಡಿ, ನಿಮ್ಮ ಆರರಲ್ಲಿ ಆರರಲ್ಲಿ ಸೂರ್ಯ ಬುಧ ಅಂದರೆ ನಿಮ್ಮ ರಾಶಿಯಿಂದ ಆರನೇ ರಾಶಿ ಕನ್ಯಾದಲ್ಲಿ ಸೂರ್ಯ ಬುಧ ಇರೋದ್ರಿಂದ ಎಲ್ಲ ಒಂದು ಕಡೆ ಜಗಳಗಳು, ಕುಟುಂಬದ ಕಲಹ ಆಗಿರ್ಬೋದು, ಫ್ರೆಂಡ್ಸ್ ಕಲಹ ಆಗಿರ್ಬೋದು, ಕೆಲಸದ ವಿಚಾರ ವಿಚಾರದಲ್ಲಿ ಕಲಹ ಆಗಿರ್ಬೋದು, ಇವೆಲ್ಲವೂ ಕೂಡ ನಡೀತಾ ಹೋಗ್ತದೆ. ಮತ್ತು ನೋಡಿ, ಕುಜನ ಒಂದು ಸಪ್ತಮದಲ್ಲಿ ನಿಮ್ಮ ರಾಶಿಯಿಂದ ಏಳನೇ ರಾಶಿ, ನಿಮ್ಮ ರಾಶಿಯಿಂದ ಏಳನೇ ರಾಶಿ tula ರಾಶಿಯಲ್ಲಿ ಕುಜನ ಒಂದು ಕುಜ ಇರೋದ್ರಿಂದ ಆ ರಾಶಿಯಲ್ಲೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಎಲ್ಲೋ ಒಂದು ಕಡೆ ನಿಮಗೆ ಆ ರಾಶಿಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಅಥವಾ ನಿಮಗೆ ದಿಢೀರ್ ಹೆಂಡತಿಯಿಂದ ಲಾಭ ಕೂಡ ಆಗ್ಬೋದು ಅಥವಾ ಗಂಡನಿಂದ ಲಾಭನೂ ಆಗ್ಬೋದು. ನಿಮ್ಮ ಮಿತ್ರರಿಂದ, ನಿಮ್ಮ ಮಿತ್ರರು ಅಂದರೆ ನಿಮ್ಮ ಪಾರ್ಟ್ನರ್ಶಿಪ್ಪಿಂದ ಕೂಡ ಎಲ್ಲೋ ಒಂದು ಕಡೆ ದುಡ್ಡನ್ನು ಮಾಡ್ತೀರಾ ಅಂತ ಹೇಳ್ಬೋದು, ಲಾಭ ಅಂತ ಹೇಳುತ್ತೆ. ಜೊತೆಗೆ ನಿಮ್ಮ ಗಂಡ ಹೆಂಡತಿ ಕೆಲವೊಂದು ಕಡೆ ಗಂಡ ಹೆಂಡತಿ ಬಿಟ್ಟೋಗೋದು ಕೂಡ ಇರುತ್ತೆ. ಹಾಗಾಗಿ ಮೇಷರಾಶಿಯವರು ಈ ಒಂದು ವಿಚಾರದಲ್ಲಿ ತುಂಬ ಗಮನವನ್ನು ಕೊಡಬೇಕಾಗುತ್ತೆ. ಅದೇ ರೀತಿ ನೋಡಿ, ರಾಹು ಹನ್ನೊಂದನೇ ಮನೆ, ಹನ್ನೊಂದನೇ ಮನೆಯಲ್ಲಿ ರಾಹು ಇರೋದ್ರಿಂದ ಎಲ್ಲ ಒಂದು ಕಡೆ ಯೋಗವನ್ನು ಕೊಡ್ತಾನೆ. ಯಾಕಂದರೆ ಹನ್ನೊಂದರ ರಾಹು ನಿಮಗೆ ಅತಿ ಯೋಗ, ಅತಿ ದುಡ್ಡನ್ನು ಕೊಡ್ತಾ ಹೋಗ್ತಾನೆ ಮೇಷರಾಶಿಗೆ. ಮತ್ತು ಎಲ್ಲ ಕೆಲಸದಲ್ಲೂ ಕೂಡ ನಿಮಗೆ ಸ್ವಲ್ಪ ಫಾಸ್ಟ್ ಆಗಿರೋವಂಥ ಒಂದು ಕೆಲಸಗಳು ನಿಮಗೆ ಬರ್ತಾ ಹೋಗ್ತದೆ. ಹೊರದೇಶದಲ್ಲಿ ಕೆಲಸ ಮಾಡೋರಿಗಂತೂ ತುಂಬ ಯೋಗ ಇರುತ್ತೆ ಮೇಷರಾಶಿಯವ್ರಿಗೆ. ಯಾಕಂದರೆ ಹೊರದೇಶದ ಒಂದು ಕೆಲಸದಲ್ಲಿ, ಯಾಕಂದರೆ ರಾಹು ಅಂತ ಬಂದಾಗ ಬೇರೆ ದ ಬೇರೆ ರಾಷ್ಟ್ರ, ಬೇರೆ ದೇಶ, ಬೇರೆ ಧರ್ಮ, ಈ ಈ ಥರ ಒಂದು ಜಾಗಗಳಲ್ಲಿ ನೀವು ಜಾಗವನ್ನು ಬಿಟ್ಟು ಜ ಬೇರೆ ಜಾಗದಲ್ಲಿ ಕೆಲಸ ಮಾಡ್ತಿದ್ರೆ ಅವ್ರಿಗಂತೂ ತುಂಬ ಯೋಗವನ್ನು ನೋಡ್ತೀರಾ. ಅದೇ ಹನ್ನೆರಡನೇ ಮನೆ ಶನಿ ನಿಮಗೆ ತುಂಬ ಎಲ್ಲ ಕೆಲಸದಲ್ಲೂ ತಡೆ ಅಡೆಯನ್ನು ಕೊಡ್ತಾ ಹೋಗ್ತಾನೆ. ಜೊತೆಗೆ ಸೂರ್ಯನ ಮತ್ತು ಬುಧನ ಒಂದು ವೀಕ್ಷಣೆ ಸಪ್ತಮಕ್ಕೆ ಬರೋದ್ರಿಂದ, ಏಳನೇ ದೃಷ್ಟಿ ಬೀಳೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ತುಂಬ ಅಡೆತಡೆಗಳು, ಕೋರ್ಟು ಕಂಪ್ಲೇಂಟು, ಕೇಸು ಇವೆಲ್ಲ ತುಂಬ ಜಾಸ್ತಿ ಆಗ್ತಾ ಹೋಗ್ತವೆ. ಇದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಪರಿಹಾರ ಅಂತ ಬಂದಾಗ ಖಂಡಿತವಾಗ್ಲೂ ನೀವು ಮೇಷರಾಶಿಯವರು ಕುಜನಿಗೆ ಸಂಬಂಧಪಟ್ಟಂಥ ಸ್ಟೋನ್ ಆಗಲಿ, ಬ್ರೇಸ್ಲೆಟ್ ಆಗಲಿ ನೀವು ಹಾಕಿದ್ದೇ ಆಗಿದ್ದಲ್ಲ. ಯಾಕಂದರೆ ನಿಮ್ಮ ರಾಶಿಯಾಧಿಪತಿ ಕುಜ ಕೂಡ ನಿಮಗೆ ಸಪ್ತಮದಲ್ಲಿರೋದ್ರಿಂದ ಈ ಒಂದು ಬ್ರೇಸ್ಲೆಟು ಸ್ಟೋನ್ನ ಯೂಸ್ ಮಾಡಿದ್ದೆ ಆದರೆ ಖಂಡಿತ ನೀವು ತುಂಬ ಚೆನ್ನಾಗಾಗ್ತೀರಿ. ತುಂಬ ನಿಮ್ಮ ಒಂದು ಈ ಒಂದು ವಾರವನ್ನು ಅತಿ ಹೆಚ್ಚು ಪಾಸಿಟಿವ್ನ ನೋಡ್ತಾ ಹೋಗ್ತೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.